ಬಹಳ ಅದ್ಭುತವಾಗಿ ಕರಿಸಿದ್ದೇಶ್ವರ ಮಠದಲ್ಲಿ ಜಾತ್ರಾ ಮಹೋತ್ಸವದ ನಿಮಿತ್ತ ಪ್ರವಚನ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ರಥೋತ್ಸವ, ಹತ್ತು ಹಲವು ಕಾರ್ಯಕ್ರಮಗಳು, ಉಚಿತ ಸಾಮೂಹಿಕ ವಿವಾಹ ಮೊದಲು ಮಾಡಿಕೊಂಡು ಹಲವಾರು ಕಾರ್ಯಕ್ರಮಗಳು ಜರುಗಿಕೊಂಡು ಬಂದಿದ್ದವು.
ನೀವೇನು ಮಾರು
ವಿಶೇಷವಾಗಿ ಇಲ್ಲಿ ಶರಣ ಚರಿತಾಮೃತ ಪ್ರವಚನ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಏನು ಶರಣ
ಬೇಕಂತ ಅಡ್ಡಾಡ್ತಾರೆ ನೋಡ್ರಿ.
ಆ ಚರಿತ್ರೆ ನೋಡಿಕೊಂಡು ನಮ್ಮ ಚರಿತ್ರೆ ಸುಧಾರಿಸ್ಕೊಳ್ಳೋದ ಶರಣ ಚರಿತಾಮೃತ. ವರ್ಷ ಬಂದ್ರಿ ಕೈ ಅದೇನು ಅಧ್ಯಾತ್ಮ ಅಂತ ಅನ್ಸ್ಕೊಳ್ಳೋದಿಲ್ಲ. ಅದು ಅಧ್ಯಾತ್ಮ ಅಂತಂದ್ರೆ ಅರ್ಥ ಮಾಡ್ಕೊಳ್ಳೋದು.
ಮೂಟ್ರು ನೋಡಲ್ಲಿ
ಶರಣರ ಚರಿತಾಮೃತ, ಶರಣರ ಚರಿತಾಮೃತ ಅಂತಂದ್ರೆ ಬದುಕು ಹಸನು ಮಾಡಿಕೊಳ್ಳೋದು, ಕಣ್ಣು ತೆಗೆದು ಜಗತ್ತು ನೋಡೋದು, ಕಣ್ಣು ತೆರೆದು ಜಗತ್ತು ನೋಡೋದು. ಹೆಂಗ ನೋಡೋದು? ಸಿದ್ದಯ್ಯ ಪುರಾಣಿಕರು ಬರೆದಿದ್ದನ್ನ ನೀವೆಲ್ಲ ಕೇಳ್ತಾ ಬಂದಿದ್ದೀರಿ. ಏನ್ ಎಷ್ಟು ಚಲೋ, ಇಷ್ಟು ಜನ ಕೇಳಿರಲ್ಲ, ಒಬ್ಬರ ಮನನ ಮಾಡ್ಕೊಳ್ಬೇಕಲ್ಲ ಒಂದಿಷ್ಟರ. ಕೇಳೋದು ಎದಕ್ಕ ಅಂತಂದ್ರ ಅರ್ಥ ಮಾಡ್ಕೊಳಕ್ ಕೇಳೋದಪ್ಪ. ಶ್ರವಣ ಮಾಡಿದ್ರೆ ಪುಣ್ಯ ಬರುತ್ತ, ಶ್ರವಣ ಮಾಡಿದ್ದು ಒಳಗಿಳಿದ್ರೆ ಪುಣ್ಯ ಬರುತ್ತ. ಅದು ಈ ಕಿವೆ ಕೇಳಿ ಈ ಕಿವೆ ಬಿಟ್ಬಿಟ್ರೆ ಓಂ ನಮಃ ಶಿವಾಯ, ಏನೂ ಪ್ರಯೋಜನ ಇಲ್ಲ ಅಂತ.
ಯಪ್ಪ
ಏನು ಶರಣರ ಚರಿತ್ರೆ ಕೇಳ್ತೀವಲ್ಲ, ಮನನ ಮಾಡ್ಕೊಳ್ಬೇಕು ನಾವೆಲ್ಲ.
ಸರಿ ಸರಿ
ಎಷ್ಟು ದೊಡ್ಡ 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 ಚರಿತ್ರೆಗಳು ಶರಣರು ನಡೆಸಿದರು.
ಗಾಲಿ ಪಟ್ಕನ ಆಟ ಆಡೋದಪ್ಪ.
ಮಹದೇವ್ ಭೂಪಾಲ ಕಾಶ್ಮೀರದಿಂದ ಬಂದ, ಸಾಕ್ಷಾತ್ ಅರಸಾವ. ನಾವು ಏನು ಸ್ವರ್ಗ ನೋಡ್ಬೇಡ್ರಿ. ಈಗ ಇತ್ತಿತ್ತಲ ನೀವೆಲ್ಲ ಪ್ರೇಮ ಕಾಶ್ಮೀರ ಅಂತ ಕರ್ಕೊಂಡ್ರಿ, ಆದ್ರೆ ಭೂಲೋಕದ ಸ್ವರ್ಗ ಯಾವುದು ಅಂತಂದ್ರೆ ಕಾಶ್ಮೀರ. ಸಾಕ್ಷಾತ್ ಕಾಶ್ಮೀರದ ಅರಸ ಇದ್ರೊಳಗೆ ಏನಿಲ್ಲ ಅಂತ ಕಲ್ಯಾಣಕ್ಕೆ ಬಂದವ. ಏನ್ ಕೆಲಸ ಮಾಡಕ್ ಬಂದ? ಕಟೀ ಕೆಲಸ ಮಾಡಕ್ ಬಂದವ. ಅಂದ್ರ ನಾವೇನ ಹೈಟೆಕ್ ಲೈಫ್ ಅಂತಂದು ಏನ್ ಕರಿತೇವಿ, ಅದ್ರ ಅತ್ಯುನ್ನತ ಏನ್ ಪೀಕ್ ಲೆವೆಲ್ ಅಂತೇವಿ, ಆ ಲೆವೆಲ್ ಇರ್ತಕ್ಕಂಥ ಜೀವನದೊಳಗೆ ಏನು ಇಲ್ಲ ಅಂತ ಬಂದು ಕಲ್ಯಾಣದೊಳಗೆ ಕಟ್ಟಿಗೆ ಕಾಯಕ ಮಾಡ್ಲಿಕ್ಕೆ ಬಂದ.
ಆ ಕಾಯಕದೊಳಗ ಅವ ಸಂತೃಪ್ತಿ ಕಂಡ.
ಬೋರ್ಡ ಕಿತ್ತಿ ಒಗದು ಬಿಟ್ಟಾರ.
ಕಲ್ಯಾಣದೊಳಗೆ ಇಷ್ಟು ಜನ ಶರಣರು, ನೂರು ನೂರು ಜನ ಶರಣರ ಚರಿತ್ರೆಗಳನ್ನ ನಾವೆಲ್ಲ ಕಾಣ್ತೇವಲ್ಲ.
ಬೋರ್ಡ್ ಬೋರ್ಡ ಕಿತ್ತಿ ಒಗದು ಬಿಟ್ಟಾರ.
ಅವ್ರು ಯಾರು ನಮ್ಮಂಗ ಓದಿ ವಿದ್ವಾಂಸರಾಗಿದ್ದಿಲ್ಲ, ಬಲತು ಅಧಿಕಾರಿಗಳಾಗಿದ್ದಿಲ್ಲ. ಅವರೆಲ್ಲರೂ ಬಟ್ಟೆ ಒಗಿ ಕೆಲಸ ಮಾಡ್ತಿದ್ರು, ಕಸ ಹೊಡೆ ಕೆಲಸ ಮಾಡ್ತಿದ್ರು, ಯಾರೋ ತುಪ್ಪ ಹಾಕೋ ಕೆಲಸ ಮಾಡ್ತಿದ್ರು, ಲೆಕ್ಕ ಬರೀ ಕೆಲಸ ಮಾಡ್ತಿದ್ರು. ಏನ ಕೆಲಸ ಮಾಡ್ತಿದ್ರಲ್ಲ ಆ ಕೆಲಸದೊಳಗ ಮಗ್ನತೆಯನ್ನ ಕಂಡ್ರು. ಪ್ರತಿ ಕೆಲಸದೊಳಗವರು ಕ್ಷಣಗಳು ಹೋಗ್ತಾ ಇವೆ, ಇದನ್ನು ಅದ್ಭುತವಾಗಿ ಅನುಭವಿಸಬೇಕು ಅಂತಕ್ಕಂತಹ ಜ್ಞಾನವನ್ನ ಪಡೆದುಕೊಂಡಿದ್ರು. ಶರಣರ ಜೀವನ ಅಂತಂದ್ರೆ ಈಗೆಲ್ಲ ನೀವು ಅದಿರಿ, ಏನ್ ಮಾಡ್ತೀರಿ? ನಾವು ಒಂದು ಹತ್ತು ಕೋಟಿ ರೂಪಾಯಿ ಆಸ್ತಿ ಮಾಡ್ಬೇಕ್ರಿ. ಮಾಡಿ ಏನ್ ಮಾಡೋದ್ರಿ? ದೊಡ್ಡ ಮನಿ ಕಟ್ಟೋದ್ರಿ. ದೊಡ್ಡ ಮನಿ ಕಟ್ಟಿ ಏನ್ ಮಾಡೋದ್ರಿ? ಎಲ್ಲ ಸೋಫಾ ಸೆಟ್ಟು, ಆ ಸೆಟ್ಟು, ಈ ಸೆಟ್ ಮಾಡ್ಕೊಂಡು ಅಪ್ಸೆಟ್ ಆಗಿ ಕುತ್ಕೊಂಡು ಬಿಡೋದ್ರಿ ಅಂತ ನೀವ್ ಅಂತೀರಿ ನೀವೆಲ್ಲ. ಇಲ್ಲ ಎಲ್ಲ ಏನ್ ಮಾಡ್ತೀರಿ? ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತಿರೋದ್ರಿ. ಎಲ್ಲ ಮಾಡಿದ್ಮೇಲೂ ಸಣ್ಣ ಪುಟ್ಟ ಕೆಲಸನ ಮಾಡೋಂಗಿದ್ರೆ ಈಗ ಸಣ್ಣ ಪುಟ್ಟ ಕೆಲಸ ಮಾಡ್ಬೋದಲ್ಲ. ಎಲ್ಲ ಆದ್ಮೇಲೆ ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕನ್ನೋ ಭ್ರಮೆ ಯಾಕಿರ್ಬೇಕು ತಲೆ ಒಳಗ? ಏನ ಕೆಲಸ ಮಾಡ್ತೇವಲ್ಲ ಅದನ್ನ ಅದ್ಭುತವಾಗಿ ಮಾಡಬೇಕು. ಇಲ್ಲಿ ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ಇರುವುದನ್ನ ಇರುವುದನ್ನ ಸರಿಯಾಗಿ ಅನುಭವಿಸೋದು ಮಾತ್ರ ನಾವು ಕಲಿಬೇಕಾಗಿರ್ತಕ್ಕಂಥದ್ದು. ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ನಾವು ಅನ್ಕೊಂಡೇವಿ, ಬರ್ರಿ ನೀವು ನಮ್ಮ ಹಂಪಿ ಬರ್ರಿ ನೀವು, ಎಂಥ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ, ಒಂದ್ ಲೆಕ್ಕಕ್ಕೆ ರೋಮ್ ಸಾಮ್ರಾಜ್ಯದಕ್ಕಿಂತಲೂ ದೊಡ್ಡದು ಅನ್ಕೊಳ್ರಿ ನೀವು, ಅದಕ್ಕಿಂತಲೂ ಶ್ರೀಮಂತ ಅನ್ಕೊಳ್ರಿ ನೀವು. ಜಗತ್ತಿನ ಅದ್ಭುತ ಸಾಮ್ರಾಜ್ಯ. ಕೃಷ್ಣದೇವರಾಯ ಹಿಂಗ್ ಯುದ್ಧಕ್ಕೆ ಹೊಂಟ ಅಂತಂದ್ರ ಒರಿಸ್ಸಾ ತನಕ ಆರಾರು ವರ್ಷ ಯುದ್ಧ ಮಾಡ್ಯಾನ ಅವ. ಒಂದ್ ವರ್ಷ ಅಲ್ರಿ, ಆರಾರು ವರ್ಷ ಅರಮನೆ ಬಿಟ್ಟು ಹೋದ್ನಂದ್ರ ಹಂಗ ಹೋಗುದ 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 ಹೋಗುದ. ಮುತ್ತು ರತ್ನಗಳನ್ನ ಶೇರ್ನೊಳಗ ಅಳಿತಿದ್ರಂತ. ಎಂತ ಸಾಮ್ರಾಜ್ಯ ಕಟ್ಟಿದ್ರ. ಅವ್ರು ಬರ್ತಾರಂದ್ರೆ ಹೆದರ್ಕೊಂಡು ಓಡೋಕಿದ್ರಂತ. ವಿಜಯನಗರದ ಅರಸರು ಬರ್ತಾರಂದ್ರ ಒಂದ ಎರಡು ಕೂಡ ಹಾಕಿದ್ವು ಅಂತ ಎಲ್ಲರಿಗೂ, ಅಷ್ಟು ಭಯ ಇತ್ತಂತ. ಅಂತಹದ್ದಾದ್ರೂ ಇರುವುದನ್ನ ಅದು ಹೆಂಗಿತ್ತು ಹಂಗ ನೋಡ್ಲಿಕ್ಕೆ ಏನಾದ್ರೂ ಸಿಗುತ್ತೆ? ಏನೂ ಸಿಗೋದಿಲ್ಲ. ಎಲ್ಲ ಭಗ್ನ ಅವಶೇಷಗಳನ್ನ ನಾವು ವಿಜಯನಗರದೊಳಗೆ ಕಾಣ್ತೇವೆ. ನಾನಂತೂ ವಿಜಯನಗರ ಸಾಮ್ರಾಜ್ಯ ಕಟ್ಟಕ್ ಆಗೋದಿಲ್ಲ ಅನ್ನೋದು ಮೊದಲು ತಲೆಯಾಗಿರ್ಬೇಕು. ಬರೀ ಅವ್ರು ಬಿದ್ದದ್ದು ನೋಡಾಕ ನಾಲ್ಕು ದಿನ ಬೇಕು ನಿಮ್ಗೆ ನೋಡಾಕ, ಅಷ್ಟು ದೊಡ್ಡದೈತೆ ಅದು. ಹತ್ತು ಲಕ್ಷ ಜನ ಸೈನಿಕರಿದ್ರಂತ್ರ ಅವ್ರ ಸಾಮ್ರಾಜ್ಯದೊಳಗ. ಇಂಥ ಸಾಮ್ರಾಜ್ಯ ಇವತ್ತು ಹಾಳು ಹಂಪೆ ಆಗೈತೆ. ಅಂದ್ರ ಇದ್ರ ಅರ್ಥ ನಾ ಹೇಳಕ್ ಕುಂತಿದ್ದು, ಕಟ್ಟೋದ್ರೊಳಗಲ್ಲ ಬದುಕೋದ್ರೊಳಗ ಸಂತೋಷ ಅದ ವಿನಃ ಸಂಗ್ರಹಣೆ ಮಾಡೋದ್ರೊಳಗ ಸಂತೋಷವಿಲ್ಲ ಅಂತ. ಇರೋದು ಎಲ್ಲರ ತಲೆಯಾಗಿರ್ಬೇಕು, ಸಂತೋಷವಾಗಿ ಬದುಕಬೇಕು. ಸಂತೋಷ ಅಂದ್ರೇನು?
ಸಂತೋಷ ಅಂದ್ರೇನು, ಸುಖ ಅಂದ್ರೇನು, ಆನಂದ ಅಂದ್ರೇನು ಸ್ವಲ್ಪ ಸ್ವಲ್ಪ ಗೊತ್ತಿರ್ಬೇಕು. ಈಗ ನಮಗ ತುರಿಕೆ ಆಗತ್ತೆ. ಒಂದ್ ಕಡೆ ತುರಿಕೆ ಆತಂದ್ರೆ ಹಿಂಗ್ ಕೆರ್ಕೊಳಕ್ ಕುಂದಿರ್ತೇನೆ ನಾನು. ಇದಕ್ಕೆ ಏನಂತಾರ? ಸುಖ ಅಂತ ಕರೀತಾರೆ. ಏನೂ ಇಲ್ಲದ ಸ್ಥಿತಿ ಏನೈತಲ್ಲ ಅದಕ್ಕೆ ಆನಂದ ಅಂತಾರೆ. ನಾವು ಆನಂದವಾಗಿರೋದ ಮುಖ್ಯ ಅದ. ಆನಂದವಾಗಿರೋದು ಅಂತಂದ್ರೆ ಹಿಂಸಿಸದೆ, ನೋವು ಮಾಡದೆ, ನೋವು ಪಡದೆ ಇರ್ತಕ್ಕಂತಹ ಸ್ಥಿತಿಗೆ ಆನಂದ ಸ್ಥಿತಿ ಅಂತಾರೆ. ಶರಣರು ಇದನ್ನು ನಮಗೆ ಹೇಳಲಿಕ್ಕೆ ಅವರ ಇಡೀ ಜೀವನವನ್ನು ನೋಡಿದರೆ ಇದನ್ನ ಅವರು ನಮಗೆ ತೋರ್ಪಡಿಸ್ತಾರೆ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಶರಣರ ಚರಿತ್ರೆಯನ್ನ ನೀವೆಲ್ಲ ಕೇಳ್ತಾ ಬಂದಿದ್ದೀರಿ. ಶರಣರು ನಮ್ಮಂಗ ಅವರು ಎಲ್ಲ ಮಾಡಿದ್ರು. ಅವರು ವಿಜಯ, ಅವರು ಕಲ್ಯಾಣ ಪಟ್ಟಣದೊಳಗೆ ಸಾಕ್ಷಾತ್ ಬಸವಣ್ಣನವರು ಮಂತ್ರಿಗಳಾಗಿದ್ದರು. ಎಲ್ಲರೂ ಕಾಯಕ ಮಾಡ್ತಿದ್ರು, ವಸ್ತುಗಳ ಸಂಗ್ರಹಣೆ ಎಲ್ಲರೂ ಮಾಡಿದ್ರು. ಏನು ಭೌತಿಕ ವ್ಯವಸ್ಥೆ ಬದುಕಿಗೆ ಏನು ಬೇಕು ಎಲ್ಲ ಸಂಗ್ರಹಣೆಯನ್ನು ಮಾಡಿದ್ರು. ಆ ಸಂಗ್ರಹಣೆನೇ ಬದುಕು ಅಂತ ನಾವು ತಿಳ್ಕೊಳ್ಳಿಲ್ಲ. ನಾವು ಅನ್ಕೊಂತೀವಿ ಮನ್ಯಾಗ ಮನಿ ಕಟ್ಟಿದ ಮೇಲೆ ಆರಾಮ್ ಇರ್ತೇನ್ರಿ, ದೊಡ್ಡ ಟಿವಿ ಹಾಕಿದ ಮೇಲೆ ಆರಾಮ್ ಇರ್ತೇವ್ರಿ ನಾವು ಅನ್ಕೊಂಡಿರ್ತೇವಿ. ಅಷ್ಟ್ರೊಳಗೆ ಕಣ್ಣು ಹೋಗಿರ್ತಾವು, ಅಡ್ಡಾಡ ಕಾಲು ಹೋಗಿರ್ತಾವು. ಮುಂದೊಂದು ದಿನ ನೀವು ಕಟ್ಟಿದ ಮನ್ಯಾಗ ಯಾವ ಆಸೆ ಇಟ್ಕೊಂಡು ಕಲ್ಲು ಹಾಕಿರ್ತೀರಿ, ಅದ ಕಾ ಅದ ಕಲ್ ಮೇಲೆ ಜಾರ್ ಬಿದ್ದು ಕಾಲು ಮುರ್ಕೊಂಡೆ ಶಿವಾಯ ಮಾಡ್ತೀರಿ. ನಮ್ಮ ಆಸೆ ಇವೆಲ್ಲ ವಿಚಿತ್ರ ಆಸೆಗಳು ಇರ್ತಾವ. ನಮ್ಮ ಆಸೆ ಅಂದ್ರೆ ಹೆಂಗ್ರಿ, ಏನು ಮಾಡಬೇಡ ಅಂತ ಹೇಳೋದಿಲ್ಲ ನಾವು. ಪ್ರತಿ ಕ್ಷಣನೂ ಬಹಳ ಮುಖ್ಯ ಅಂತ ಹೇಳೋಕೆ ನಾವು ಇಚ್ಛೆ ಪಡೋದು. ಪ್ರತಿ ಕ್ಷಣನೂ ಮುಖ್ಯ. ಈಗಿಲ್ಲ ನಾವು ಅದೇವೆ, ಈ ಕ್ಷಣನೂ ಮುಖ್ಯ. ನೀವು ಪ್ರಸಾದ ಮಾಡ್ತಿರ್ತೀರ, ಆ ಕ್ಷಣನೂ ಮುಖ್ಯ. ಮನೆಗೆ ಹೋಗ್ತೀರಾ, ಪ್ರತಿ ಪ್ರತಿ ಕ್ಷಣನೂ ಮುಖ್ಯ ಅನ್ನೋದು ನಮ್ಮ ತಲೆಯೊಳಗೆ ಇರಬೇಕು. ಭ್ರಮೆಯೊಳಗೆ ಇರಬಾರ್ದು ಅನ್ನೋದು ಒಂದೇ ಸಿದ್ಧಾಂತ ನೋಡಿ. ನಾವ್ ಹಿಂಗೆಲ್ಲ ಭ್ರಮೆಗಳಿರ್ತವೆ ತಲೆಯೊಳಗೆ, ಭ್ರಮೆಗಳು ಭ್ರಮೆಗಳೇ ನಮ್ಮನ್ನು ಆಳತಿರ್ತಾವ. ಭ್ರಮೆಗಳಿಂದ ಮುಕ್ತರಾಗಬೇಕು ನಾವು. ಯಾರು ಭ್ರಮೆಗಳಿಂದ ಮುಕ್ತರಾಗಿ ಜಗತ್ತು ನೋಡ್ತಾರ ಅದ್ಭುತ ಕಾಣುತ್ತೆ. ತಲೆಯೊಳಗೆ ಭ್ರಮೆಗಳನ್ನು ಇಟ್ಕೊಂಡು ಜಗತ್ತು ನೋಡಿದ್ವಿ ಅಂತಂದ್ರ ನಮ್ಮ ಭ್ರಮೆ ಏನಿರುತ್ತ ಅದ ಹೊರಗೆ ಕಾಣ್ತಿರ್ತೈತಿ. ಈಗಿಲ್ಲಿ ಕತ್ಲೈತಿ, ಆ ಕತ್ತಲದೊಳಗ ಅಲ್ಲೊಂದು ಗಿಡ ಅದ, ಗಿಡಕ್ಕೊಂದು ಬಟ್ಟಿ ಹಾಕ್ಯಾರ ಅಂತ ಅನ್ಕೊಳ್ರಿ ನೀವು. ಗಿಡಕ್ಕೊಂದು ಬಟ್ಟಿ ಹಾಕ್ಯಾರ ಅಂತ ಅನ್ಕೊಳ್ರಿ ನೀವು. ಒಂದು ಹುಡುಗ ನೋಡಿದ್ರೆ ಏನಂತ ತಿಳ್ಕೊಂತಾನ? ಹುಡುಗಿ ನಿಂತೈತಿ ಅಂತ ತಿಳ್ಕೊಂತಾನ ಅವ. ಬೇರೆ ಯಾರ ನೀವು ದೆವ್ವನ ಕತೆ ಕೇಳಿದ್ರೆ, ದೆವ್ವನ ಸಿನಿಮಾ ನೋಡಿದಾರ ಇದ್ರೆ ಅಂದ್ರೆ ದೆವ್ವ ಐತಿ ಅಂತ ತಿಳ್ಕೊಂತಾನ ಅವ. ಆದ್ರೆ ನಿಜವಾಗ್ಲೂ ಅಲ್ಲಿ ಹೋದ್ರೆ ಏನಿರ್ತೈತಿ? ಬಟ್ ಇರ್ತದೋ. ನಮ್ಮ ತಲೆ ಒಳಗೆ ಏನಿರ್ತೈತಿ ಅದನ್ನ ಕಾಣ್ತಿರ್ತೈತಿ. ಈಗ ಇಲ್ಲಿ ಮಗು ಅದು, ಸಣ್ಣ ಸಣ್ಣ ಮಗು ಅದು. ಆ ಮಗುನ ನಿಮ್ಮ ಮನ್ಯಾಗ ಕುಂದ್ರಿಸಿ ಆ ಮಗುವಿನ ಮುಂದೆ ಒಂದು ಕೆ ಜಿ ಬಂಗಾರ ಇಟ್ಟು ಒಬ್ಬ ಕಳ್ಳು ಬಂದು ಬಂಗಾರ ತಗೊಂಡು ಹೋಗ್ತಾನೆ. ಮಗು ಏನಾರ ಏನ್ ಮಾಡ್ತೈತಿ? ಹೊಯ್ಕೊಳ್ತೈತಿ, ಏನ್ ಮಾಡ್ತೈತಿ? ಸುಮ್ಮನೆ ಕುತ್ಕೊಂಡಿರ್ತೈತಿ. ಆ ಮಗು ಯಾವಾಗಲೂ ಅವ್ನು ಕಳ್ಳ ಅಂತ ಅನ್ನಂಗಿಲ್ಲ. ಯಾಕ? ಒಳಗ್ ಕಳ್ಳಿಲ್ಲ. ಒಳಗೆ ಕಳ್ಳಿದ್ದಾನ ಹೊರಗಿನ ಕಳ್ಳರು ಕಾಣ್ತಾನ ಅಂತ ನಾ ಹೇಳಕ್ ಕುಂತಿದ್ ನಿಮ್ಗೆ. ಒಳಗ ಕಳ್ಳ ಬಂದ ಮೇಲೆ ಹೊರಗಿನ ಕಳ್ಳರು ಗೊತ್ತಾಕರ.
ಒಳಗೆ ಕಳ್ಳಿಲ್ಲ ಅಂದ್ರೆ ಹೊರಗೆ ಕಳ್ಳ ಕಾಣೋಂಗಿಲ್ಲ. ಬಸವಣ್ಣನವ್ರ ಮನೆಗೆ ಬಂದಾಗ ಕಳ್ಳ ಕಾಣಲಿಲ್ಲ ಬಸವಣ್ಣಗೆ, ಯಾಕ? ಒಳಗೆ ಕಳ್ಳಿಲ್ಲ. ನಮ್ಮ ಕಳ್ಳ ಅದನ್ನ ಕಳ್ಳ ಕಾಣಿಸ್ತಾನ ಹೊರಗೆ. ನಮಗ ಮಗು ನಿಮ್ಮ ಮನೆಯಾಗಿದ್ದ ಉದಾಹರಣೆ ಏನಲ್ಲ ಇದು. ಮಗುವಿನ ಮುಂದೆ ಒಂದು ಕೆ ಜಿ ಬಂಗಾರ ಬ್ಯಾಡಪ್ಪ ಭಾಳ ಅನ್ಸುತ್ತದು, ಒಂದ ತೊಲಿ ಬಂಗಾರ ಇಡ್ರಿ. ಯಾರ ತಗೊಂಡು ಹೋದ್ರೆ ಮಗು ತಗೊಂಡು ಹೋಗತ್ತ ಅಂತ ಅನ್ನೋಂಗಿಲ್ಲ, ಕಳ್ಳತನ ಆಗೈತೆ ಅಂತ ಅನ್ನೋಂಗಿಲ್ಲ. ಕಾರಣ ಮಗುವಿಗೆ ಒಳಗೆ ಅದು ಕಳ್ಳ ಅಂತ ಗೊತ್ತಿಲ್ಲ. ಒಳಗೆ ಏನು ಹೋಗುತ್ತಲ್ಲ ಅದ ಹೊರಗೆ ಕಾಣುತ್ತ ನೋಡ್ರಿ. ಒಳಗೆ ಏನು ಹಾಕೊಂತೇವಲ್ಲ ಅದ ಪ್ರಪಂಚ ಕಾಣುತ್ತೆ. ಬರೇ ಸಂಸಾರದ ವಿಚಾರಗಳನ್ನು ಹಾಕೊಂಡ್ವಿ, ಅದನ್ನು ಮಾಡೋದು ಇದನ್ನು ಮಾಡೋದು, ಸಂಸಾರಿಕ ವಿಚಾರಗಳು. ಸಂಸಾರ ಅಂದ್ರೆ ಮಜಾ ಈಗ. ಮತ್ತೆ ಆ ಪದನ ನೋಡ್ರಿ ಎಷ್ಟು ಚೆನ್ನಾಗೈತೆ ಅದು, ಸಮ್ಯಕ್ ಸರತಿ ಇತಿ ಸಂಸಾರ ಅಂತ. ಸರ್ಕೊಂತ ಹೋಗ್ಬಿಡ್ತೈತ್ರಿ ಅದು, ಹಿಂಗೆ ಹಿಂಗೆ ಸರ್ಕೊಂತ ಹೋಗ್ಬಿಟ್ಟು. ಈಗ ಹುಡುಗರು ಅದಾವ, ನೀವು ಒಂದು ಹತ್ತು ವರ್ಷದಿಂದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹಂಗ ಕುತ್ಕೊಂಡಿದ್ರಿ. ನೋಡ್ ನೋಡ್ತಾ ನೋಡ್ ನೋಡ್ತಾ ಅವುಗಳಾದ್ರಿ ಮುದುಕ್ಯಾರಾದ್ರಿ ಶಿವಾಯ ನಮಃ. ಸರ್ಕೊಂತ ಹೋಗ್ಬಿಡ್ತೈತಿ ಇದು. ಹಿಂಗ ಸರ್ಕೊಂತ ಹೋಗುದೇ ಇದು. ಎಷ್ಟು ಚೆನ್ನಾಗಿ ಸರಿತೈತೆ ಅಂತಂದ್ರೆ ಸರಿದಿದ್ದ ಗೊತ್ತಾಗೋದಿಲ್ಲ ನಮಗ. ಹೋದ ವರ್ಷನೂ ಜಾತ್ರೆ ಮಾಡೇವಿ, ಪೂಜ್ಯರು ಬಂದು ಪ್ರವಚನ ಹಚ್ಚಾರ, ಇವತ್ತು ಬಂದು ಶಾಸ್ತ್ರಿಗಳು ಕೂತ್ಕೊಂಡು ಪ್ರವಚನ ಮಾಡಕ್ ಕುಂತಾರ, ಮುಂದ್ ವರ್ಷ ಬಂದ್ಬಿಟ್ಟಿರ್ತೈತಿ ಮತ್ತಿದು. ಅಷ್ಟ್ರೊಳಗ ನೀವು ಕನ್ಯೆಯರಿದ್ದವ್ರು ಮುತ್ತೈದೆಯರಾಗಿರ್ತೀರಿ, ಮುತ್ತೈದೆಯರಿದ್ದವ್ರು ಸ್ವಸ್ಥರು ಬಿಟ್ಟು ಕೊಟ್ಟಿರ್ತೀರಿ ಜಗನ. ಹಿಂಗ ಇದು ಏನಾಗತ್ತೆ ಅಂದ್ರೆ ಸರ್ಕೊಂಡ್ ಗೊತ್ತಿಲ್ಲದ ಸರ್ಕೊಂಡ್ ಹೋಗುತ್ತಿದೆ ಪ್ರಪಂಚ. ಇದು ಸರ್ಕೊಂಡ್ ಹೋಗ್ತಿರ್ತೈತಲ್ಲ, ನಾವು ಅದ್ರ ಪ್ರವಾಹದೊಳಗ ಕೊಚ್ಕೊಂಡು ಹೋಗ್ಬಿಡಬಾರ್ದು. ಪ್ರತಿ ಕ್ಷಣನೂ ಸಹ ಬಹಳ ಅದ್ಭುತ. ನಮ್ಮ ಕೈಯೊಳಗಿರೋದೇನಪ್ಪ ಇರೋದನ್ನ ಚೆನ್ನಾಗಿ ಅನುಭವಿಸುದು ನೋಡ್ರಿ. ಒಂದು ತಲೆಯಾಗಿರ್ಬೇಕು, ಯಾರಿಗೂ ಹಿಂಸೆ ಮಾಡದೆ, ಯಾರಿಗೂ ನೋವು ಮಾಡದೆ ನಾನು ಈ ಪ್ರಪಂಚದೊಳಗೆ ಆನಂದವಾಗಿ ಬದುಕಬೇಕಂತ ಒಂದು ಸಂಕಲ್ಪ ಮಾಡ್ಕೋಬೇಕು. ಮನುಷ್ಯನಿಗೆ ಇರ್ತಕ್ಕಂಥ ಶಕ್ತಿನೇ ಸಂಕಲ್ಪ ಶಕ್ತಿ. ಸಂಕಲ್ಪ ಮಾಡ್ಕೋಬೇಕು. ಅಜ್ಜರ ಸನ್ನಿಧಾನದಾಗ ಕುತ್ಕೊಂಡು ಕರಿಸಿದ್ದೇಶ್ವರ ಜಾತ್ರೆ ಒಳಗೆ ಸಂಕಲ್ಪ ಮಾಡ್ಕೊಳ್ಬೇಕು, ನಾ ಚಲೋ ಬದುಕಬೇಕು. ಸಂಕಲ್ಪ ಮಾಡ್ಕೊಡ್ರಿ, ನೀವು ಯಾಕೆ ಆಗೋದಿಲ್ಲ? ಮನುಷ್ಯನಿಗೆ ಇರ್ತಕ್ಕಂತಹ ಏಕೈಕ ಶಕ್ತಿನ ಸಂಕಲ್ಪ ಶಕ್ತಿ. ನೀವು ಅನ್ಕೊಂಡ್ರಿ ನಾ ಮನಿ ಕಟ್ಕೊಂತೇನ್ರಿ ಅಂತಂದ್ರೆ ಗುಬ್ಬಿ ನಿಮ್ಕಿ ಚಲೋ ಮನಿ ಕಟ್ಟತ್ತೆ, ಗುಬ್ಬಿ ನಿಮ್ಕಿ ಚಲೋ ಮನಿ ಕಟ್ಟತ್ತೆ. ನಾವ್ ಅನ್ಕೊಳ್ತೇವಿ ನಾವು ಮಕ್ಕಳು ಮರಿ ಚೆನ್ನಾಗಿ ಬೆಳೆಸ್ತೇವೆ ಅಂತಂದ್ರೆ ನಿಮ್ಮ ಮನ್ಯಾಗಿನ ನಾಯಿನೂ ತನ್ನ ಮರಿ ನಿಮ್ಕಿ ಚೆನ್ನಾಗಿ ಬೆಳೆಸತ್ತೆ. ಎಲ್ರಿಗೂ ಎಲ್ಲವೂ ಎಲ್ಲ ವ್ಯವಸ್ಥೆನೂ ಎಲ್ಲವೂ ಮಾಡ್ಕೊಳ್ತೇವೆ. ಮನುಷ್ಯನಿಗಿರ್ತಕ್ಕಂಥ ಏಕೈಕ ಶಕ್ತಿ ಸಂಕಲ್ಪ ಶಕ್ತಿ. ಯಾವುಗಳಿಗೂ ನಿಗ್ರಹ ಮಾಡ್ಕೊಳ್ಳೋ ಶಕ್ತಿ ಇಲ್ಲ, ನಮಗೆ ಸಂಕಲ್ಪದಿಂದ ನಿಗ್ರಹಾನುಗ್ರಹ ಶಕ್ತಿ ಅದ. ಮನುಷ್ಯನಿಗಿರ್ತಕ್ಕಂಥ ಶಕ್ತಿ ಸಂಕಲ್ಪದಿಂದ ನಿಗ್ರಹಾನುಗ್ರಹ ಮಾಡ್ತಕ್ಕ ನಿಗ್ರಹ ಅನುಗ್ರಹ ಮಾಡತಕ್ಕಂಥ ಶಕ್ತಿ ಅದು. ಸಂಕಲ್ಪ ಮಾಡ್ಕೊಳ್ಬೇಕು, ನಾ ಚಲೋ ಬದುಕಬೇಕು ಅಂತ.
ಇದೆಲ್ಲ ಭಾಳ ದೊಡ್ಡದಾಗತ್ತೆ. ನಾ ಕಟ್ಟಿ ಮ್ಯಾಗ ಕೂತ್ಕೊಂಡು ಮಂದಿ ಸುದ್ದಿ ಮಾತಾಡೋಂಗಿಲ್ಲ ಅಂತ ಮೊದಲು ಒಂದು ಸಂಕಲ್ಪ ಮಾಡ್ಕೋಬೇಕು ನೀವು. ಏನು ಭಾಳ ದೊಡ್ಡದು ಬೇಡ, ನಾವೇನ್ ದೊಡ್ಡ ಬದಲಾವಣೆ ಕಡದ ಕಟ್ಟಿ ಹಾಕೋದು ಅಷ್ಟಾಗೈತಿ. ಒಂದು ಒಂದು ಸಂಕಲ್ಪ, ನಾನ್ ಮಂದಿ ಸುದ್ದಿ ಮಾತಾಡೋದಿಲ್ರಿ, ಅಜ್ಜಾರ್ ಸನ್ನಿಧಾನದಾಗ ಕುತ್ಕೊಂಡು ನಾ ಸಂಕಲ್ಪ ಮಾಡ್ಕೊಂತೀನಿ, ನಾ ಇನ್ಮೇಲೆ ಮಾಡೋದಿಲ್ಲ ಮಂದಿ ಸುದ್ದಿ ಮಾತನಾಡೋದನ್ನ. ಇವು ಸಣ್ಣ ಸಣ್ಣ ಅಂತ ಅನ್ಸುತ್ತೆ ನಿಮ್ಗ, ಇದ್ರೊಳಗನ ಎಲ್ಲ ಇರೋದು. ಬಹಳಷ್ಟು ನಾವು ಮಂದಿ ಬಗ್ಗೆ ವಿಚಾರ ಮಾಡ್ಕೊಂತನ ನಮ್ಮ ಬಗ್ಗೆ ನಾವು ಮರ್ತು ಬಿಟ್ಟಿರ್ತೇವೆ. ಮಂದಿ ಬಗ್ಗೆ ವಿಚಾರ ಮಾಡ್ಕೊಂತನ ಪ್ರಸಾದ ಮಾಡ್ತಿರ್ತೀರ, ಇಲ್ಲಿ ಕುತ್ಕೊಂಡು ಅಜ್ಜರ ಆಶೀರ್ವಾದ ಆದ್ಮೇಲೆ ಪ್ರಸಾದ ಮಾಡ್ತಿರ್ತೀರಿ. ಪ್ರಸಾದ ಮಾಡ್ಬೇಕಾದಾಗ ಯಾವಾಗಾದ್ರೂ ಅದ್ರ ರುಚಿ ನೀವು ಸವಿದಿರ, ಚೆನ್ನಾಗಿ ಸೌದಿರ ನೀವು ಯಾರಾದ್ರೂ? ಆ ಅನ್ನ, ಅದ್ರೊಳಗಿರೋ ಸಾಂಬಾರು, ಅದ್ರೊಳಗಿರೋ ಉಪ್ಪು, ಹುಳಿ, ಖಾರ ಎಷ್ಟು ಅದ್ಭುತ ಇರುತ್ತೆ. ಮಂದಿ ಬಗ್ಗೆ ವಿಚಾರ ಮಾಡೋದು, ಹೊಲದ ಬಗ್ಗೆ ವಿಚಾರ ಮಾಡೋದು, ಜಗಳ ಮಾಡ್ಬೇಕನ್ನೋದು, ಅಕ್ಕಿಗೆ ಬೈಬೇಕು, ಇವಂಗ್ ಬೈಬೇಕು, ಮಂದಿ ಬಗ್ಗೆ ವಿಚಾರ ಮಾಡ್ಕೊಂತಾನೆ. ನಾನ್ ನಿಮ್ಗೆ ಹೇಳೋದು, ತಿನ್ನೋದು ಉಣ್ಣೋದನ್ನು ಸದ್ಯಕ್ಕ ಅನುಭವಿಸದೇ ಇರ್ತಕ್ಕಂತಹ ನಾವುಗಳು ದೇವನ ಕುರಿತು ಚಿಂತನೆ ಮಾಡಕ್ ಹೆಂಗ್ ಸಾಧ್ಯ? ಕಣ್ಣಿಗೆ ಕಂಡದ್ದು ಕೈಗೆ ಮುಟ್ಟಕ್ ಬಂದಿದ್ದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ, ಕಣ್ಣಿಗೆ ಕಾಣದಿರುವ, ಕೈಗೆ ನಿರ್ ಮುಟ್ಟಲಿಕ್ಕೆ ಸಿಗದೇ ಇರತಕ್ಕಂತಹ ದೇವನ ಕುರಿತು ಚಿಂತನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದನ್ನ ಬಸವಣ್ಣನವರು ಹೇಳಿದ್ದು, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಅವ್ರು ಹೇಳ್ತಾರ, ಜೋಕುಮಾರ, ನೀ ಮಂದಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಮೊದಲು ನಿನ್ ದೇಹದ ಬಗ್ಗೆ ನೀ ಅರ್ಥ ಮಾಡ್ಕೊಂಡೇನು ಅಂತ ಕೇಳ್ತಾರ ಅವ್ರು. ನಿನ್ನ ದೇಹ ನಿನ್ ಕೈ ಒಳಗದಪ್ಪ, ನಿನ್ನ ಕಂಟ್ರೋಲ್ನೇ ನಿನ್ನ ದೇಹ ಅದನ್ನು ನಾವು ಚಿಂತನೆ ಮಾಡ್ಕೊಳ್ಳಿ ಕಲಿಬೇಕು. ಇದನ್ನು ಶರಣರ ಚರಿತ್ರೆ ಒಳಗ ನಾವಿದನ್ನೇ ಕಾಣ್ಲಿಕ್ಕೆ ಸಾಧ್ಯತೆಗಳದವು. ಬಸವಾದಿ ಶಿವಶರಣರೆಲ್ಲರೂ ಮೊದಲ ಇಲ್ಲಿ ಸಲ್ಲುವವರು ಅಲ್ಲಿ ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲೋದಿಲ್ಲ ಅಂತಕ್ಕಂತಹ ಮೂಲ ಸಿದ್ಧಾಂತವನ್ನ ಹಿಡ್ಕೊಂಡು ಪ್ರತಿ ಕ್ಷಣನೂ ಸಹ ಅದ್ಭುತವಾಗಿ ಬದುಕಿರ್ತಕ್ಕಂತಹ, ಕಲ್ಯಾಣವನ್ನೇ ಭೂಮಿಗೆ ತಂದಿರತಕ್ಕಂತಹ ಮಹಾತ್ಮರು ಬಸವಾದಿ ಶಿವಶರಣರು. ಅವರ ಚರಿತ್ರೆಯನ್ನ ತಾವುಗಳೆಲ್ಲ, ಅದು ಚರಿತಾಮೃತ, ಅಮೃತ, ಅದು ಅಮೃತಪ್ರಾಯವಾಗಿರ್ತಕ್ಕಂತಹ ಶರಣರ ಚರಿತ್ರೆಯನ್ನ ತಾವೆಲ್ಲರೂ ಸಿದ್ದಯ್ಯ ಪುರಾ ಸಿದ್ದಯ್ಯ ಪುರಾಣಿಕ ವಿರಚಿತ ಆ ಒಂದು ಶರಣ ಚರಿತಾಮೃತವನ್ನ ತಾವೆಲ್ಲ ಕೇಳಿದ್ದೀರಿ. ನಿಜವಾಗ್ಲೂ ಬಹಳಷ್ಟು ಸಂತೋಷವಾಯಿತು. ಬರಬೇಕಾದಾಗ ಹೇಳ್ತಿದ್ರು ನಮ್ಮ ಈ ಹುಡುಗರೆಲ್ಲರೂ, ಅಜ್ಜಾರ ನಾವು ಪ್ರವಚನಕ್ಕೆ ಕುಂದ್ರೋದ ಕಡಿಮ್ರಿ, ಸದಾನಂದ ಶಾಸ್ತ್ರಿಗಳ ಪ್ರವಚನನ ನಾವು ಇಲ್ಲಿ ತನಕನೂ ಬಿಟ್ಟು ಬಿಡದ ಕೇಳಿವ್ರಿ ಅಂತ ಹೇಳಿದ್ರು. ಆ, ಅಡ್ಡಿ ಇಲ್ಲ, ಭಾಳ ಚಲೋ ಆತಂತಂದು ಬಹಳ ಸಂತೋಷವಾಯ್ತು. ನಿಜವಾಗ್ಲೂ ನಮ್ಮ ಶಿವಕುಮಾರ್ ಸ್ವಾಮಿಗಳು ಬಂದ ಮೇಲೆ ಮತ್ತು ನಮ್ಮ ಸದಾನಂದ ಶಾಸ್ತ್ರಿಗಳು ಅದ್ಭುತವಾಗಿ ನಾನು ನೋಡಿದ್ದು, ಇವ್ರು ಬಂದ್ಮೇಲೆ ನಾನು ಇಲ್ಲಿ ಪ್ರವಚನಕ್ಕೆ ನಾನು ಇಲ್ಲಿ ಬಂದಿದ್ದು, ಅವಾಗಿನಿಂದ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಸಂತೋಷದಿಂದ ತಾವೆಲ್ಲ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಸಾವಿರಾರು ಜನ ಆಲಿಸ್ತೀರಿ, ಚೆನ್ನಾಗಿ ಆಲಿಸ್ರಿ.
ಚೆನ್ನಾಗಿ ಬದುಕ್ರಿ, ಚೆನ್ನಾಗಿ ತಿನ್ರಿ. ಊಟ ಮಾಡ್ತಿರಲ್ಲ, ಪ್ರಸಾದ ಚೆನ್ನಾಗಿ ತಗೊಳ್ಬೇಕು. ಚೆನ್ನಾಗಿ ತಗೊಳ್ಳೋದು ಅಂತಂದ್ರೆ ಪಿಜ್ಜಾ ಬರ್ಗರ್ ತಿನ್ನಬಾರ್ದು. ಸಂಜೆ ಆದ ಕೂಡಲೇ ಎಗ್ಗು ಪೆಗ್ಗು ಮಾರ್ಬಿಡಿ ಮುಂದೆ ಹೋಗಿ ನಿಲ್ಬಾರ್ದು. ಚೆನ್ನಾಗಿ ದೇವ್ರು ನಮಗೆ ಕೊಟ್ಟಿರ್ತಕ್ಕಂತಹ, ನೀವು ನಿಮ್ಮ ಭೂಮಿಯೊಳಗೆ ಬೆಳೆದಿರ್ತಕ್ಕಂತಹ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗ ಮಾಡದೇ ಇರತಕ್ಕಂತಹ ಆಹಾರವನ್ನು ತಿನ್ರಿ. ಅಜ್ಜಾರು ಎಷ್ಟು ಗಟ್ಟಿ ಅದಾರ ನೋಡ್ರಿ, ಅವ್ರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಲ್ಲ, ಅವ್ರ ಫಿಫ್ಟಿ ಪರ್ಸೆಂಟು ನಾವು ಗಟ್ಟಿ ಇಲ್ಲ. ಯಾಕೆ? ಚಲೋ ಆಹಾರ ಪ್ರಸಾದ ಮಾಡಬೇಕು. ದೇಹ ಎಷ್ಟು ಲಿಮಿಟ್ ಇರ್ತೈತಲ್ಲ ಅದನ್ನ ಅರ್ಥ ಮಾಡ್ಕೊಂಡು ನಾವು ತಗೋಬೇಕು. ನಮ್ಮ ಕೈಯೊಳಗನೆ ಇರ್ತೈತೆ, ನಮ್ಮ ಕೈಯೊಳಗನೆ ಇರ್ತೈತಲ್ಲ, ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ ಬದುಕು ಆನಂದಮಯವಾಗಿ. ಮೊದಲು ಆರೋಗ್ಯದ ಬಗ್ಗೆ ಗಮನ ಕೊಡಿ, ಆಮೇಲೆ ಸೆಕೆಂಡ್ ಎಲ್ಲ ಊರ್ ಕಟ್ರಿ, ಊರಿನ ಪಂಚಾಯತಿ ಮೆಂಬರ್ ಆಗ್ರಿ, ಅಧ್ಯಕ್ಷ ಆಗ್ರಿ, ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಎಲ್ಲ ಆಗುವಂತ್ರಿ. ಮೊದಲು ನಿಮ್ಮ ಆರೋಗ್ಯ ನೋಡ್ಕೋಬೇಕು. ಮೊದಲು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಪ್ರತಿಯೊಬ್ಬರು ಕೊಡ್ರಿ ಅಂತಕ್ಕಂತಹದ್ದನ್ನು ತಿಳಿಸಿ, ಪೂಜ್ಯರು ನನ್ನ ಮೇಲೆ ಅಪಾರವಾಗಿರ್ತಕ್ಕಂತಹ ಪ್ರೀತಿ, ನಾವು ಯಾವುದೇ ಕಾರ್ಯಕ್ರಮಕ್ಕೆ ಭಿನ್ನಹ ಮಾಡಿದಾಗಲೂ ಬಹಳ ಸಂತೋಷದಿಂದ ಬಂದು ನಮ್ಮ ಭಕ್ತರಿಗೆ, ನಮ್ಗೆ ಎಲ್ಲರಿಗೂ ಒಂದು ಆಶೀರ್ವಾದ ಮಾಡ್ತಕ್ಕಂತಹ ಅತ್ಯಂತ ಜ್ಞಾನವೃದ್ಧರು, ವಯೋವೃದ್ಧರು, ಅವರು ಸದಾಕಾಲ ನಮ್ಮನ್ನು ಸಂತೋಷದಿಂದ ಹರಿಸ್ತಕ್ಕಂತಹ ಪರಮ ಪೂಜ್ಯರು. ನಿಮಗೆಲ್ಲ ಗೊತ್ತಾದ ಹಾಲ್ಕೇರಿ ಮಠಕ್ಕೆ, ಈ ಕುದುರೆಮೋತಿ ಸಂಸ್ಥಾನ ಮಠಕ್ಕೆ, ಮೈಸೂರು ಮಠ ಸಂಸ್ಥಾನ ಮಠಕ್ಕೆ ಏನು ಸಂಬಂಧ ಅಂತಕ್ಕಂಥದ್ದು, ಅದು ಅಪಾರವಾಗಿರ್ತಕ್ಕಂತಹ ಗುರು ಶಿಷ್ಯ ಆಧ್ಯಾತ್ಮ ಸಂಬಂಧ. ಆ ಸಂಬಂಧಕ್ಕೆ ನಾವು ಶಬ್ದಗಳ ಮೂಲಕ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಅದು ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಸಂಬಂಧ. ಇದು ಸುಮಾರು ಒಂದು ಎರಡು ನೂರು ಎರಡು ನೂರ ಐವತ್ತು ವರ್ಷದಿಂದನೂ ಹಾಲ್ಕೇರಿ ಮಠಕ್ಕೆ ಈ ಮೈಸೂರು ಸಂಸ್ಥಾನ ಮಠಕ್ಕೆ ಬಹಳಷ್ಟು ಸಂಬಂಧ ಇರತಕ್ಕಂತಹದ್ದು. ಎಲ್ಲ ಕಾರ್ಯಗಳ ಮಧ್ಯೆ ನಾವು ಹೊಸಪೇಟೆಗೂ ಪೂಜ್ಯರನ್ನ ಆಮಂತ್ರಣ ಮಾಡಿದ್ವಿ. ಅಲ್ಲಿ ಬಂದು ಬಹಳ ಸಂತೋಷದಿಂದ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಅಲ್ಲಿ ಅನುಗ್ರಹಿಸಿದ್ರು. ನಮ್ಗೆ ನಾಳೆ ಜಾತ್ರೆಗೆ ಬರ್ರಿ ಅಂದ್ರು. ನಮ್ದು ಹನುಮ್ ನಮ್ದು ಹನುಮಸಾಗರ ಅಂತ ನೋಡಿ ನಾಗೂರ್ ಮಠದ ಜಾತ್ರೆ ಅದ, ನಾಳೆ ನಿಡಗುಂದಿ ಜಾತ್ರೆ ಅದ, ನಾಡ್ದ ನಾಗೂರ್ ಜಾತ್ರೆ ಅದ, ಅದ್ರ ಮಾರನೇ ದಿನ ಹೊಸಪೇಟೆ ಸಣ್ಣಕ್ಕಿ ವೀರಭದ್ರೇಶ್ವರ ಜಾತ್ರೆ, ಅದ್ರ ಮಾರನೇ ದಿನ ಗೋಗೇರಿ ಜಾತ್ರೆ, ಅದು ಮೂಕುಡ್ಲಿನ ಬೀಳಗಿ ಜಾತ್ರೆ. ಹಿಂಗೆ ನಮಗೆ ಕಂಟಿನ್ಯೂಸ್ ಇರೋದ್ರಿಂದ ನಾವು ಒಂದಿನ ಮೊದಲ ಬರ್ತೇವೆ ಅಂತಂದ್ವಿ. ನಿಜವಾಗ್ಲೂ ಎಲ್ಲರನ್ನೂ ನೋಡಿ ಬಹಳ ಸಂತೋಷವಾಯಿತು. ಈ ಗ್ರಾಮದೊಳಗೆ ಏನೇ ಕಾರ್ಯಗಳಾದರೂ ಬಹಳ ನೀವೆಲ್ಲ ಗಟ್ಟಿಯಾಗಿ ನಿಂತ್ಕೊಂಡು ಸೇವೆ ಮಾಡ್ತಕ್ಕಂತಹ ಸದ್ಭಕ್ತರದಿರಿ. ಎಲ್ಲಕ್ಕಿಂತಲೂ ಹಿರಿಯರು ಒಂದು ಸಂಸ್ಕಾರ ಭಾಳ ಅದ. ಏನೇ ಮಾಡಿದ್ರು ಗುರುಗಳ ಗಮನಕ್ಕೆ ತರಬೇಕು, ಅವ್ರ ಅಪ್ಪಣೆ ತಗೋಬೇಕು, ಅಂದ್ರೆ ಬರೋಬ್ಬರ ಆಗತ್ತೆ ಕೆಲಸ ಅಂತಕ್ಕಂತಹ ಅಪಾರವಾಗಿರ್ತಕ್ಕಂತಹ ನಂಬಿಕೆನ ನಿಮಗ ನಿಮ್ಮೆಲ್ಲ ಕಾರ್ಯಗಳಿಗೆ ಯಶಸ್ಸಿಗೆ ಕಾರಣವಾಗಿದೆ. ಇಷ್ಟೆಲ್ಲ ಸಂಭ್ರಮದಿಂದ ಜರುಗತಕ್ಕಂತಹ ಜಾತ್ರಾ ಮಹೋತ್ಸವದೊಳಗ ಪೂಜ್ಯರು ನಮ್ಮ ಪಟ್ಟಾಧಿಕಾರಿಗಳು ಬರೋದೇನೋ ಅವ್ರು ಬಂದ ಬರ್ತಾರೆ, ಅವ್ರ ಮಠನ ಹಾಲ್ಕೆರೆ ಮಠ, ಎಲ್ಲ ಕಡೆನೂ ನಾವು ಕರೆದಲ್ಲೆಲ್ಲ ಬಹಳ ಸಂತೋಷದಿಂದ ಬಂದು ಅಲ್ಲೆಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಸದಾಕಾಲ ಇರಲಿ. ನಮ್ಮ ಸದಾನಂದ ಶಾಸ್ತ್ರಿಗಳು ಬಹಳ ಅದ್ಭುತವಾಗಿ ಪ್ರವಚನ ಮಾಡ್ತಕ್ಕಂತಹ ಪ್ರವಚನ ಪಟುಗಳು. ಅವ್ರದ್ದು ಇವತ್ತು ತಾಯಿ ಬಗ್ಗೆ ಎಷ್ಟು ಚಲೋ ಹೇಳಿದ್ರು. ಬರೀ ನೀವು ನೀವು ದುಬ್ಬ ಚಪ್ಪರ್ಸ್ಕೊಂಡು ಹೋಗ್ಬಾರ್ದು, ಹಂಗೆ ಚಲೋ ಆಗ್ಬೇಕು ನೀವು. ನೀವು ಬರೋಬ್ಬರಿ ಇಲ್ಲಿಗ ನೀವು ಮುಂಜಾನೆ ಎದ್ದು ಕೂಡಲೇ ನಾವು ಹೋಟೆಲ್ನಾಗಿಂದ ತರಿಸಿ ತಿನ್ನಕ್ಕೆ ಕಲ್ತು ಬಿಟ್ರಿ ನೀವು. ನೀವು ಎಲ್ಲ ಮಾಡರ್ನ್ ಈಗೇನು ತಾಯಿ ಅಂದ್ರೆ ಆಗ್ಬಿಟ್ರಿ, ಮಾಡರ್ನರೇ ಇರ್ರಿ ಏನಾರ ಇರ್ರಿ ನೀವು. ಊಟ ಮಾತ್ರ ದೇಹ ಚೆನ್ನಾಗಿರ್ಬೇಕು ಅಂತಂದ್ರೆ ಮನೆಯೊಳಗನ ಅಡುಗೆ ಮಾಡಿ ಉಣ್ತಕ್ಕಂತಹ ಪದ್ಧತಿ ಬೆಳೆಸ್ಕೊಳ್ರಿ. ಟೇಸ್ಟಿಂಗ್ ಪೌಡ್ರು, ಆ ಪೌಡ್ರು, ಈ ಪೌಡ್ರು ಅಂತಂತಂದು ಆಹಾರದೊಳಗೆ ಉಪಯೋಗ ಮಾಡಬೇಡ್ರಿ. ಸ್ವಲ್ಪ ಶುದ್ಧವಾಗಿರ್ತಕ್ಕಂಥ ಆಹಾರ ತಿನ್ಬೇಕು. ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರನ ಬಹಳ ಗಟ್ಟಿಯಾಗಿ ನಿಲ್ತಕ್ಕಂಥದ್ದು. ಉಡಿ ತುಂಬುದು ಅದಕ್ಕೆ ಕಾರಣ ಏನು ಎಲ್ಲ ಹೇಳಿದ್ರು, ಪ್ರತಿಯೊಂದನ್ನು ಹೇಳಿದ್ದಾರೆ. ಮತ್ತೆ ಹೊಳ್ಳಿ ನಾವು ತೌಡು ಕೊಟ್ಟು ಕೆಲಸ ಮಾಡೋದಿಲ್ಲ ಈಗ. ಎಲ್ಲ ವಿಚಾರನೂ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ಅದ್ಭುತವಾಗಿ ನಡೆದಿದೆ. ಪೂಜ್ಯ ಶಿವಕುಮಾರ ದೇವರು ಸಹ ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ನಿಮ್ಮೆಲ್ಲರ.